ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗತ್ತೀರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿಪ್ಪ. ನಾನು ಆರಾಮದೇನಿ ರೀ. ಬರ್ರಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ. ನೋಡ್ರಿ, ನಾಳೆ ನಾವು ಊರಿಗೆ ಹೊಂಟೀವಿ ರೀ. ಹಾಗಾಗಿ ಇವಾಗ ಎಲ್ಲಿ ಇವತ್ತೆಲ್ಲ ಬರೀ ಪ್ಯಾಕಿಂಗ್ ನಡ್ದೈತ್ರಿ ನಂದು. ಯಾಕಂದ್ರೆ ನೀರು ಒಂದು ಇದ್ದಿದ್ದಿಲ್ಲಲ್ರಿ. ಹಂಗೆ ನಿನ್ನೆ ಹೋಗೋರು ಇದ್ದೀವಿ ನಾವು. ನೀರು ಒಂದು ಇದ್ದಿದ್ದಿಲ್ಲ, ಒಂದೆರಡು ದಿನ ಆಗಿತ್ತು ರೀ ಅರ್ಬಿ ಒಗ್ದಿದ್ದಿಲ್ಲ. ಹಾಗಾಗಿ ಇವತ್ತೆಲ್ಲ ಕ್ಲೀನಾಗಿ ಎಲ್ಲ ಅರ್ಬಿ ಒಕ್ಕೊಂಡು ಎಲ್ಲ ಒಣಗಿಸ್ಕೊಂಡು ಇವತ್ತು ಪ್ಯಾಕಿಂಗ್ ಮಾಡ್ಕೊಂಡು ನಾಳೆ ಹೊಂಟೀವಿ ನೋಡ್ರಿ. ಆಮೇಲೆ ನಾವು ಉರ್ಸ್ನಾಗ ನಮ್ಮ ಚಾಚಾ, ನಮ್ಮ ಮಾಮು, ನಮ್ಮ ತಮ್ಮ ಏನೇನು ಕೊಡ್ಸ್ಯಾರ ಅನ್ನೋದನ್ನು ಇವಾಗ ತೋರಿಸ್ತೀನಿ ಬರ್ರಿ ನಾನು. ನೋಡ್ರಿ, ನಮಗೆ ಉರ್ಸ್ನಾಗ ಇಷ್ಟೆಲ್ಲ ಶಾಪಿಂಗ್ ಮಾಡ್ಸ್ಯಾರ ನೋಡ್ರಿಪ್ಪ. ನಾವಂತ್ರ ಒಂದು ರೂಪಾಯಿನ ಏನು ತೊಗೊಂಡಿಲ್ರಿ ಖರ್ಚು ಮಾಡಿ. ಎಲ್ಲ ನಮ್ಮ ಚಾಚಾ, ನಮ್ಮ ಮಾಮು, ನಮ್ಮ ತಮ್ಮ ಬಂದದ್ನಲ್ರಿ ಅವನು ಎಲ್ಲರೂ ಹುಡುಗರ್ಗು ನನಗೆ ಕೊಡ್ಸ್ಯಾರ ನೋಡ್ರಿ. ಇದು ನೋಡ್ರಿ, ಇದನ್ನು ಬಿಟ್ಟು ಬಂದಿದ್ದೆ ರೀ ನಾನು ನೋಡಿ. ಬ್ಯಾ ಬಿಡಪ್ಪ ಇದು ಅಂತಂತೇಳಿ ತುಟ್ಟಿ ಹೇಳಿದ್ರಿ ಅವರು. ಬ್ಯಾ ಬಿಡು ಅಂತೇಳಿ ನಾ ಬಿಟ್ಟು ಬಂದೆ ರೀ ರಾತ್ರಿ ನೋಡಿ. ಆಮೇಲೆ ತಿರುಗಿ ಮರುದಿನ ನಮ್ಮ ರೇಷ್ಮಾ ನಮ್ಮ ತಮ್ಮ ಕರ್ಕೊಂಡು ಹೋಗಿ ಚಾಚಿ ನೋಡಿ ಬಂದಾಳಂತ್ರಿ, ಅದು ಇಷ್ಟ ಬಂದತ್ತಂತ ಅವ್ರಿಗೆ ಹೋಗಿ ತೊಗೊಂಬರಂಬರ್ರಿ ಅಂತೇಳಿ ಮತ್ತು ನಮ್ಮ ತಮ್ಮನ ಕರ್ಕೊಂಡು ಹೋಗಿ ಇದನ್ನು ತೊಗೊಂಬಂದಾಳ್ರಿ ನಿನ್ನೆ. ಇದನ್ನು ತೊಗೊಂಬಂದಾಳ್ರಿ. ಆಮೇಲೆ ನಮ್ಮ ತಮ್ಮನ ನಾ ಸರ ತೊಗೊಂಡಿದ್ದಿಲ್ಲ ರೀ, ಈ ಸರ ತೊಗೊಂಬಂದಾಳ್ರಿ. ಆಮೇಲೆ ಸಾನಿಯಾಗ ಕಿವ್ಯಾನು ತೊಗೊಂಬಂದಾಳ್ರಿ. ಅದೇ ಇವು ಒಂದು ಜೋಡಿ ನಮ್ಮ ಇವ್ರು ನಮ್ಮ ಇವ್ರು ನಮ್ಮ ಮಾಮು ಕೊಡ್ಸಿದ್ರು ನಮ್ಮ ಸಾನಿಯಾಗ ರೀ. ಆಮೇಲೆ ಇದೊಂದು ಸೊಂಟದ ಪಟ್ಟಿ. ಇಲ್ಲಿ ನೋಡ್ರಿ, ಇವು ಬಳೆ ನಿನ್ನೆ ನಮ್ಮ ಚಾಚಾ ಕೊಡ್ಸ್ಯಾನ ರೀ. ಇವು ನಮ್ಮ ಸಾನಿಯಾಗ ಎಕ್ಸಿಬಿಷನ್ ಆಡಿಸಿ ಇವನ್ ಬಳೆ ಕೊಡ್ಸ್ಯಾರ ರೀ. ಆಮೇಲೆ ಇಲ್ಲ ನೋಡ್ರಿ ಬಳೆ, ಇವೊಂದು ಜೋಡಿ ಕೊಡ್ಸ್ಯಾರ ರೀ ನಮ್ಮ ತಮ್ಮನಾಗ. ನಮ್ಮ ಮಾಮು ನಮ್ಮ ಸಾನಿಯಾಗ ಒಂದು ವಾಚ್ ಕೊಡ್ಸ್ಯಾರ ರೀ. ಆಮೇಲೆ ಬಳೆ ಕೊಡ್ಸ್ಯಾರ ರೀ. ಇಲ್ಲ ನೋಡ್ರಿ, ಇವೊಂದು ಸೆಟ್ ಹೌದ್ರಿ ತಮ್ಮನಾನು. ಇಲ್ಲದ ನೋಡ್ರಿ, ಇವೊಂದು ಜೋಡಿ ಸಾನಿಯಾನು ನಮ್ಮ ಮಾಮು ಕೊಡ್ಸ್ಯಾರ ರೀ. ಇವು ನಾನು ರೀ, ಇವು ನಮ್ಮ ತಮ್ಮ ಕೊಡ್ಸಿದ್ದೆ ರೀ ನನಗೆ. ನೋಡ್ರಿ ಎಷ್ಟು ಚಂದ ಅದಾವ ರೀ. ಇವೆರಡು ಸೆಟ್ ಮಾಡ್ಸ್ಯಾರ ರೀ. ಇವು 100 ರೂಪಾಯಿ ಸೆಟ್ ರೀ. ಇವು ಎರಡು ಸೆಟ್ ಅದಾವ ರೀ. ಇವು ಬೇರೆ ಸೆಟ್, ಇವು ಬೇರೆ ಸೆಟ್. ಇವನ್ನ ಹೊಂದಿಸ್ಕೊಂಬಂದೀನಿ ರೀ ನಾ, ಹಸ್ರು ಬಳೆಗೆ ಅದು ಚಂದ ಕಾಣ್ತಾವ ಅಂಥೇಳಿ. ಇಷ್ಟೆಲ್ಲ ಶಾಪಿಂಗ್ ಆಗೈತೆ ನೋಡ್ರಿಪ್ಪ. ಆಮೇಲೆ ಕೈಯಾಗ ಒಂದು ಜೊತೆ ಹಿಡ್ಸ್ಕೊಂಡು ನಮ್ಮ ಸೀಮಾ ಹಿಡ್ಸ್ಯಾಳ್ರಿ ನನಗೆ ಬಳೆ. ಈ ಸರ ಕರ್ಕೊಂಡು ಹೋಗಿ ಇವನ್ ಕೈಯಾಗ ಇಟ್ಕೊಳ್ಳೋದು ಹಾಕಿ ಹಿಡ್ಸ್ಯಾಳ ನೋಡ್ರಿ. ಈಗ ಅರ್ಬಿ ಎಲ್ಲ ಪ್ಯಾಕಿಂಗ್ ಮಾಡಿದೆ. ಇವನ್ನೆಲ್ಲ ನಾಳೆ ಯಾವ ಹಾಕೋಬೇಡ್ರವ್ವ, ಮುಂದೆ ರಂಜಾನ್ ಹಬ್ಬಕ್ಕೆ ಹಾಕೋಂತ್ರಿ ಅಂಥೇಳಿ ಇವನ್ನೆಲ್ಲ ಈಗ ಪ್ಯಾಕಿಂಗ್ ಮಾಡ್ಕೊಂಡು ಇಟ್ಕೊಂಡು ತೊಗೊಂಡು ಹೊಂಟೀವಿ ನೋಡ್ರಿ. ಇವಾಗ ನೋಡ್ರಿ ಟೈಮ್ 9:30 ಆಗೈತಿ. ಈಗ ನಾವು ಉರುಸ್ನಾಗ ಹೊಂಟೀವಿ ನೋಡ್ರಿಪ್ಪ. ನೋಡ್ರಿ, ಎಲ್ಲ ಹುಡುಗರು ನಾವು ಎಲ್ಲರೂ ಕೂಡ ಹೊಂಟೀವಿ.
ಬರೋದ್ 1 ಗಂಟೆ ಆಕತ್ತೇನಕ್ಕ?
ಏನಿಲ್ವಾ, ಹಂಗೆ ಹೋಗೋದ ಸುಮ್ಮನೆ.
ನಾವ್ ಹಂಗ ಸುಮ್ನ ಹೋಗೋದಂದ್ರೂನು 12 1 ಗಂಟೆ ಆಗತ್ ನೋಡು.
ನಿನ್ನೆ ಮೊನ್ನೆ ಹೋದ. ಹೌದೌದು,
ಏನ ಹೇಳ.
ನಿನ್ನೆ ಮೊನ್ನೆ ಹೋಗಿದ್ವಲ್ಲ, ಅಲ್ಲೇನು ನಿಂತು ಸರಿಗೆ ನೋಡೋಕ್ಕಾಗಿಲ್ಲ, ಯಾಕಂದ್ರೆ ಲೇಟಾಗಿ ಹೋಗ್ಬಿಟ್ಟಿವಿ.
ಹ್ಮ್ ಹೌದಾ?
ಅದ್ರಾಗ ನಮ್ಮ ತಮ್ಮನ ಮಗ ಒಂದಿತ್ತು, ಅದನ್ನ ಮಂಗಸ್ ಮಂಗಸ್ ಹೋಗಿದ್ವಿ.
ಸಿಕ್ಕಾಪಟ್ಟೆ ಜನ. ಹ್ಮ್
ಎಲ್ಲಿ ಬಂದ್ಮೇಲೆ ಅಳತತೇನಂತೇಳಿ ಅವಸರ ಅವಸರದಾಗ ಹೋಗೋದು, ಅವಸರ ಅವಸರ ಬರೋದು ಆಗ್ಬಿಟ್ಟದ.
ಬರೋದಾಗದು ಇವತ್ತು ಆರಾಮ್ ಫ್ರೀಯಾಗಿ ಹೋಗ್ರಿ.
ಹೆಂಗಿದ್ರ ಇವತ್ತು ಆರಾಮೈತೆ, ಹೋಗಿ ನೋಡ್ಕೊಂಬರೋಣ ಎಲ್ಲೆಲ್ಲಿ ಏನೇನು ಹಚ್ಚಾರ
ಅದೇ ಮತ್ತೆ.
ನೋಡ್ರಿ. ಇಲ್ಲೆಲ್ಲ ಕುಡ್ಗೋಲು, ಆಮೇಲೆ ಕುರ್ಚಿಗೆ, ತವಾ, ಪಡ್ಡಿನಂಚ ಇಲ್ಲೆಲ್ಲ ಹಚ್ಚಾರ ನೋಡ್ರಿ.
ತಗೊಂತಿ?
ಬ್ಯಾಡ್ರಿ, ಅದಾವ್ರಿ ತವಾ ಗಿವ ಎಲ್ಲ ಹಚ್ಚಾರ ನೋಡ. ಸೀಮಾ ಕುಡ್ಗೋಲ ಒಂದೇ ಅಲ್ಲ ಅದಾವ ನೋಡು.
ಏನಕ್ಕ? ಹಾ, ಈಗ ತಗೊಳಲ್ಲಕ್ಕ, ಇನ್ನೊಂದ್ 2 ದಿನ ಬಿಟ್ಟು.
ಇನ್ನೊಂದು ಎರಡು ದಿನ ಬಿಟ್ಟು ತಗೊಂತೇನ.
ಯಾಕಂದ್ರ ಫುಲ್ ರೇಟ್.
ಮುಂದಿನ ವರ್ಷ.
ಏ, ಮುಂದಿನ ವರ್ಷ ಅಲ್ರಿ, ಇನ್ನೊಂದ್ 2 ದಿನ ಬಿಟ್ಟು.
ಆ ಕಡೆಗೆ ಇದು ಹಚ್ಚಾರ ನೋಡಲ್ಲಿ, ಸಾಣಿಗೆ, ಜರಡಿ
ಇವು ಜಲ್ದಿ ಅಂತ ಇಂಥ ಸಣ್ಣ.
ನೋಡ್ರಿ. ಜುಮ್ಕಿ ಅಂತೂ ಭಾರಿ ಅದ ನೋಡ್ರಿ, ಒಂದಕ್ಕೇನೋ ಒಂದು ಚಲೋ ಅದಾವ.
100 ರೂಪಾಯಿ ಭಯ್ಯ.
100 ರೂಪಾಯಿ ಫಿಕ್ಸ್ ಇವು.
60 ರೂಪಾಯಿ, 100 ರೂಪಾಯಿ.
ಹೌದೇನು? 60 ರೂಪಾಯಿನ ಅದಾವು.
ನೀ 30 ರೂಪಾಯ್ದು ಅದಾವ, 100 ರೂಪಾಯ್ದು ಅದಾವ.
60 ರೂಪಾಯಿ, 100 ರೂಪಾಯಿ, 30 ರೂಪಾಯಿ.
ಇದು 60.
ಇದು
ಇದು 30 ಅನ್ನಿಸ್ಬೋದು ಮೇ ಬಿ. 30.
ಇದು 30.
ಇದು 100. ಇದು 30.
ಬ್ಯಾಡ ಬಿಡ.
ಇಲ್ಲದ 100.
ನೋಡ್ರಿ, ಮತ್ತೆ ಈ ಲೈನಿಗೆ ಬಂದೀವಿ ನೋಡ್ರಿ. ನಿನ್ನೆ ಮೊನ್ನೆ ಬಂದಾಗ ಈ ಲೈನ್ ಬಂದಿದ್ದಿಲ್ರಿ. ಇಲ್ಲಿ ಹಚ್ಚಾರ್ರಿ ಸಾಮಾನು ಎಲ್ಲ 100 ಕಡೆ 100 ರೂಪಾಯಿನ ಫಿಕ್ಸ್.
ಸಾಮಾನ 100 ರೂಪಾಯಿ 3.
ಏನು ಸೀಮಾ, ಇಲ್ಲೊಂದ ಸ್ಪೆಷಲ್ ಐತ್ ನೋಡ ಎಲ್ಲ
100 ರೂಪಾಯಿಗೆ 3 ಅಕ್ಕ.
100 ರೂಪಾಯಿಗೆ 100 ಅಂತೆ.
ಕಡೆನ.
100 ರೂಪಾಯಿ 3
100 ರೂಪಾಯಿಗೆ 100.
ರೀ. ನಮ್ದೇ ಕಂಪ್ಯೂಸ್ ಮಾಡ್ತೀರಿ ನೀವು.
ಶಮೆ ಚಂದ ಅದ ನೋಡ್ರಿ, ಸಣ್ಣ ಸಣ್ಣ.
ಸಣ್ಣದ ದೊಡ್ಡದವು.
ಆಮೇಲೆ ನೋಡ್ರಲ್ಲಿ ಇವು ಏನ ಚಕ್ಲಿ ಇಡವು, ಒತ್ತಾಳ ಇಲ್ಲದ ನೋಡ್ರಿ.
ಹಾಂ, ಏ ಒತ್ತಾಳ ಎಲ್ಲದಾವು.
ವಿಡಿಯೋ ಬ್ಲಾಗರ್ ಅಣ್ಣ.
ಅವ್ರು ತಗೋ ಅನ್ನೋರ್ಗೆ.
ಹಾ
ಅವ್ರು ತಗೋ, ತೊಗೊಂತ ಒತ್ತಾಳ ತೊಗೊಂತೇನೆ.
ಬೇಡ ಬೇಡ.
ಅವ್ರದ್ದು ಬ್ಯಾಡ ಅಂತ ಏನು ಬೇಕು ತೊಗೋಬೇಕಂತೆ. ಈಗ ನಿನ್ನೆ ನೀನು ಬಳಿ ತೊಗೊಂಡು ಎಲ್ಲರಿಗೂ, ಮತ್ತೆ ಯಾರಿಗೆ ಬಳಿ ಇವು?
ಅದ್ಯಾಗ್ರಿ
ಅದ್ಯಾಗ, ಹಾಂ, ಅದ್ಯಾಗ ಇವ ಅಲ್ಲ, ವೇದಾಂತಕ್ಕೆ ಬಳಿ ಹಾಕೊಂತಾನೆ. ಹಾಂ, ಅದ್ಯಾಗ
मेरा कने ऐसा आता, तेरा कने ऐसा नहीं है।
ಚಲೋ ಅನ ಇವ.
हाँ।
ಇವ
ಚಲಿ ಬಂದನ್ರಿ ಚಲಿ.
ಕಲಿ ಬಂದಾನ.
ಹಿಂಗ ಹೊಳ್ಳ ಬಾ.
<laughs>
ಇಲ್ಲ, ಈಗ ಶಾಪಿಂಗ್ ಮಾಡಿಸ್ತಾನ.
ಹಾ, ಚಲೋ ಸಿಕ್ಕ.
ಶಾಪಿಂಗ್ ಮಾಡ್ತಾನಂತೆ.
ಚಲೋ ಸಿಕ್ಕಾನ ಇವತ್ತು.
ನಡ್ರಿ ಅಂದ್ರೆ ಏನೇನ್ ಬೇಕು ತಗೋರಿ. ನೋಡ್ರಿ, ಇವತ್ತಿಗೆ ಉರುಸ್ ಚಾಲು ಆಗಿ ಕಡಿಮೆ ಕಡಿಮೆ ಒಂದು 5 ದಿನ ಅಂತ ಇಲ್ಲ, 5 ದಿನ ಅಂತ ಇನ್ನೂ ಮಟನು ಗದ್ದಲ ಕಡಿಮೆ ಆಗೋಲ್ದೆ. ಅಂದ್ರೆ ಇಷ್ಟರ ಮ್ಯಾಗ ನೀವು ತಿಳ್ಕೊಬೇಕು ಜನರ ಕಡೆ ರೊಕ್ಕ ಎಷ್ಟು ಅದ ಅಂಥೇಳಿ. ಇಲ್ಲಿ ನೋಡ್ರಿ, ಚಶ್ಮಾ ಅದಾವು ಇಲ್ಲಿ. ಇವೇನಿವು? ಇವೇನ್ರಿ ಇವು?
ಕ್ಲಿಪ್ ಕ್ಲಿಪ್
ಹಾಂ, ಹಾಕೋರ್ ಮತ್ತೆ. ಇವೆಲ್ಲ ಏನ್ರಿಪ್ಪ ಅಂದ್ರೆ ತಲ್ಯಾಗ ಹಾಕೊಳ್ಳುವಂಥ ಕ್ಲಿಪ್ಸ್ ನೋಡ್ರಿ ಎಲ್ಲ ಇವು. ಸೂಪರ್ ಅದ ನೋಡ್ರಿ ಎಲ್ಲ ಇಲ್ಲಿ.
ಇಲ್ಲಿ ನೋಡ್ರಿ, ಮಕ್ಕಳಿಗೆ ಇಷ್ಟ ಆಗುವಂಥವು ಗೊಂಬೆ ಅದಾವು. ಇಲ್ಲಿ ನಾವಂತೂ ಈಗ ಫ್ಯಾನ್ ತೊಗೊಳಕತ್ತೇವಿ. ತಮನ್ನಾಗೂ ಫ್ಯಾನ್ ಬೇಕಂತ್ರಿ, ಸೋನುಗ್ ಫ್ಯಾನ್ ಬೇಕಂತ, ನಮಾಜ್ಗೂ ಬೇಕಂತ, ಸಾನ್ಯ ನಿನಗೂ ಫ್ಯಾನ್ ಬೇಕಾ? ಮಸ್ತ್ ಮಸ್ತ್ ಗೊಂಬೆ ಅದ ನೋಡ್ರಿ ಇಲ್ಲಿ. ಹೋಲ್ ಬಿಡೋ ಕೊಟ್ಟಾನೆ ಅವ್ನ ಮನಸ್ಸಾಗ ನುಸಿ ಪಾಪ. ಮತ್ತೆ ಬರಗುನೆ ಈಗ ಕಲಿಗಲ್ ಬೀಳ್ಬ್ಯಾಡ್ರಿ.
ಇವು ಹೆಂಗಂದ್ರ ಕ್ಲಿಪ್?
ಏ ಮಸ್ತ್ ಅದಾವ ಕ್ಲಿಪ್ ಇವು.
80. ಕಡಿಮೆ ಇಲ್ರಿ?
80 ರೂಪಾಯಿ ಗಾಡಿ ಏನ್ರಿ? 80 ಜೋಡಿ, 80 ರೂಪಾಯಿಗೆ ಒಂದು ಅಂತೀವು.
ತೆಗೀರಿ ನೋಡೋಣ ಒಂದಕ್ಕ.
ಇವು 80 ರೂಪಾಯಿಗೆ ಒಂದು, ಇವು 80 ರೂಪಾಯಿ ಜೋಡಿ ಇರ್ಬೋದು.
ದೊಡ್ಡ ದೊಡ್ಡ ತೆಗೀರಿ.
ದೊಡ್ಡ 150.
ಇವು 80ನ್ರಿ?
ಇವು 180, ಇವು ಅದಾವಲ್ಲ 150 ರೂಪಾಯಿ, ಇವು 200 ರೂಪಾಯಿ ಇರ್ಬೇಕು.
ಎದೆ ಆಗ್ತಾ ಇರ್ತೇವೆ.
ಚಲೋ ಅದಾವ.
ಸರಿ.
ಇಲ್ಲ ಹಂಗೆ ಹೇಳ, ಬೇಕಾದ ತಗೋ 10 ರೂಪಾಯಿ. 10 ರೂಪಾಯಿ ಐಟಮ್ ಆದ್ರೂ ಭಾಳ ಅದಾವ ಇಲ್ಲಿ. ಯಾವ್ದು ತಗೋಬೇಕು ಯಾವ್ದು ಬಿಡ್ಬೇಕಂದ್ರೆ ಕನ್ಫ್ಯೂಸ್ ಆಕತ್ ನೋಡಿ ಇಲ್ಲಿ.
ಪಪ್ಪ, ಹಾಟ್ ಒಳಗ ಗೋಳ.
ಇಡತ್ತಮ್ಮ ಸುಮ್ಮನೆ ನೀನು. ಈಗೇನೆ ಶಾಪಿಂಗ್ ಕಂಪ್ಲೀಟ್ ಆತ ಆತಂತೀರಿ, ಮತ್ತೇನಾರ ತೊಗೊಂತೀರಿ ನೋಡೋಣ ಬೇಕಂದ್ರೆ.
ಹಾಂ ರೀ.
ಫಸ್ಟ್ ಆತನ್ನೋದು ಈ ಹುಡುಗರು ನಕ್ಕೊಂತ ಇದ್ರೆ ಸಾಕು ನೋಡಿ ನಮಗೆ.
ಅದಾನಂದ್ರ
ಹಾಂ, ಹುಡುಗರು ನಕ್ಕೊಂತ ಹಂಗಿರಂಗಿಲ್ಲ, ಏನಾರ ಕೊಡಿಸ್ಬೇಕು ಅವ್ರಿಗೆ ಅವಾಗಷ್ಟೇ.
ಕಿಲ ಕಿಲ ಅಂತೇಳಿ.
ಅಂಗಡಿ ಮಾತ್ರ ಇನ್ನೂ ಜಗ್ಗದಾವು.
ಇನ್ನ 15 ದಿನ ಮಟ ಇರ್ತೈತ್ರಿ.
ಎಷ್ಟು ಮಟ್ಟ ಬಾ.
15.
ಇಲ್ಲಿ ನೋಡ್ರಿ, ನಮ್ಮ ತಮನ್ನನ ಫ್ಯಾನ್ ಭೇಟಿ ಆದ್ರಿ ಇಲ್ಲಿ. ಇಲ್ಲಿ ಅಂಗಡಿ ಭಾಳ ಅದಾವು, ಏನ ಅಂಗಡಿ ಭಾಳ ಅದಾವು, ಆದ್ರೆ ಅರ್ಧಕ್ಕರ್ಧ ಅಂಗಡಿ ಇಲ್ಲಿ ಬಳಿ ಅಂಗಡಿ ಅದ ನೋಡ. ಲೆಕ್ಕ ಮಾಡಿದ್ರೆ ಒಂದು 25 ಅಂಗಡಿ ಅದಾವ ಬಳಿವ. ಇವೆಲ್ಲ ಗ್ಲಾಸ್, ತಾಟ, ಪಾಟಿ, ಬಟ್ಲ. ಈಗೇನು ನಾವು ಊರು ಹೋಗೋ ಮಟನು ಬರೀ ಬಳಿನ ಬಳಿ ತೊಗೋಬೇಕನ? ಮತ್ತೆ ಯಾರಿಗೆ?
ನಮ್ದೆಲ್ಲ ಶಾಪಿಂಗ್ ಆಗಿತ್ರಿ.
ಹಾಂ,
ಸಣ್ಣಗ್ ತಗೋಬೇಕ್ರಿ, ಅಮ್ಮಗ್ ತಗೋಬೇಕು, ಸಿಮ್ಮಗ್ ತಗೋಬೇಕು, ಆಮೇಲೆ ನಸನ್ ಮಗ ತಗೋಬೇಕು, ಅರ್ಶಿಯ ತಗೋಬೇಕು.
ಸಣ್ಣಗ. ಹ್ಞೂ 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 ತಗೋರಿ ತಗೋರಿ ಹಂಗಂದ್ರೆ. ದೊಡ್ಡರಾಗಂದ್ರೆ ಇದಾವ ತಗೋರಿ, ಮಸ್ತ್ ಅದ ನೋಡಿ. ಈಗೇನ ಹುಡುಗರಿಗದ್ದು ತೊಗೊಂಡಿವಿ ನಾವೀಗ.
ಹಾಂ ರೀ.
ಇವು ಯಾರಿಗೆ ಮತ್ತೆ?
ಸಣ್ಣಗ್ರಿ.
ಸಣ್ಣಗೇನ? ಹಾಂ ಹಾಂ, ಸಣ್ಣಗ ಕಲರ್ಫುಲ್ ಏನ?
ಇವನ್ ತಗೊಂತೀವಿ. ಹಾಂ.
Colour colour watch colour.
ಇವಾಗ ನೋಡ್ರಪ್ಪ, ನಾವು ಜಾತ್ರೆಗೆಲ್ಲ ಹೋಗಿ ಬಂದು ಹಂಗೆ ಬರೋ ಮುಂದೆ ಕಲ್ಲಂಗಡಿ ಹಣ್ಣು ತೊಗೊಂಬಂದಿದ್ವಿ ರೀ. ಎಲ್ಲರೂ ಊಟ ಮಾಡಿ ಕಲ್ಲಂಗಡಿ ಹಣ್ಣು ತಿಂದ್ವಿ ರೀ. ಇವಾಗ ಮಕ್ಕೊಳನ್ರಿ ನಾಳೆ ಬೆಳಗ್ಗೆ, ಯಾಕಂದ್ರೆ ಜಲ್ದಿನ ಊರಿಗೆ ಹೋಗ್ಬೇಕು ರೀ. ಜಲ್ದಿನ ಅಂದ್ರೆ ಒಂದು ವೀಡಿಯೋ ಮಾಡ್ಕೊಂಡು ಹೋಗ್ಬೇಕು ರೀ. ಯಾಕಂದ್ರೆ ಅಲ್ಲಿ ಹೋಗಿ ಮುಟ್ಟ ಮಟ್ಟ ಅಂದ್ರೆ ಸಾಯಂಕಾಲ ಆಕತ್ರಿ. ಅಲ್ಲಿ ಹೋಗಿ ವೀಡಿಯೋ ಮಾಡೋದಾಗಂಗಿಲ್ಲ ರೀ. ಮತ್ತು ನಾವು ನಾಳೆ ಬೆಳಿಗ್ಗೆ ಬಿಡಾಕ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.